ಕೆಲವೊಂದು ಕಡೆ ನಾಯಿಗಳ ಹಾವಳಿ ಇದೆ. ಇದನ್ನ ಸಾಕಷ್ಟು ನಮ್ಮ ಕೌನ್ಸಿಲರ್ಸ್ ಸಹ ನನ್ನ ಗಮನಕ್ಕೆ ತಂದಿದ್ದಾರೆ. ಮಾನ್ಯ ಅಧ್ಯಕ್ಷರು ಸಹ ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾಲ್ಕು ಬಾರಿ ನಾವು ಈಗಾಗಲೇ ಟೆಂಡರ್ ಕರೆದಿದ್ವಿ, ಯಾರೂ ಸಹ ಟೆಂಡರ್ ಹಾಕ್ಲಿಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ. ಆದ್ರಿಂದ ಮತ್ತೊಮ್ಮೆ ಟೆಂಡರ್ ಕಾಲ್ ಮಾಡ್ತಾ ಇದ್ವಿ. ನಾಯಿಗಳ ಹಾವಳಿಯನ್ನು ಸಹ ನಾವು ನಿಯಂತ್ರಿಸ್ತೀವಿ. ಈಗಾಗಲೇ ಕೆಲವೊಂದು ಕಡೆ ನಾವು ಕಾಮಗಾರಿಗಳನ್ನು ಶುರು ಮಾಡಿದ್ದೇವೆ. ದಯವಿಟ್ಟು ನಾಗರಿಕರಲ್ಲಿ ಮನವಿ ಮಾಡ್ತೀವಿ, ಈಗಾಗಲೇ ಆಗಿರೋಂಥ ರಸ್ತೆಗಳನ್ನ ನೀವು ಅಲ್ಲಿ ಅಗಿದಿರೋದು ನಾನು ಕಂಡು ಬಂದಿದೆ. ದಯವಿಟ್ಟು ಹಾಳು ಮಾಡಬೇಡಿ. ರಸ್ತೆಗಳನ್ನೆಲ್ಲ ಈಗಾಗಲೇ ಬಂದಿರೋದನ್ನ ಅಗದು ಹಾಳು ಮಾಡಕ್ ಹೋಗಬೇಡಿ. UGD ಸಂಪರ್ಕ, ನೀರಿನ ಸಂಪರ್ಕ ಏನನ್ನ ಮಾಡಿಸ್ಕೊಬೇಕಾದ್ರೆ ನಗರಸಭೆಯಲ್ಲಿ ಬಂದು ನೋಂದಾಯಿಸ್ಕೊಂಡು ಮೊದಲೇ ಮಾಡಿಸ್ಕೊಂಡು ಆಮೇಲೆ ರಸ್ತೆ ಗುಣಮಟ್ಟವನ್ನು ಕಾಪಾಡ್ಬೇಕಂತ ನಿಮ್ಮಲ್ಲೆಲ್ಲ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ. ತೆರಿಗೆಗಳು ಯಾರು ಕಟ್ಟಿಲ್ವೋ ಬೇಗ ಬಂದು ಕಟ್ಟಿ, ಇಲ್ಲ ಅಂತಂದ್ರೆ ನೀವು ತೆರಿಗೆ ಕಟ್ಟಲಿಕ್ಕೆ ಮತ್ತೆ ಕ್ರೌಡ್ ಆಗುತ್ತೆ, ಮತ್ತೆ ಕಷ್ಟ ಆಗ್ತದೆ. ಇದನ್ನ ಒಂದು ಲಿಮಿಟೆಡ್ ಟೈಮ್ ಕೊಟ್ಟಿದ್ದಾರೆ. ಅಷ್ಟು ಒಳಗಡೆ ಮಾತ್ರ ನಾವು ಖಾತೆಗಳು ಮಾಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಫಸ್ಟ್ ಬರ್ತೀರೋ ಅವರಿಗೆ ಪ್ರಿಯಾರಿಟಿ ವೈಸ್ ನಾವು ಕಲೆಕ್ಟ್ ಮಾಡ್ಕೊಂಡು ಅದೇ ವಾರ್ಡಲ್ಲಿ ಬಂದು ಹಂಚುವಂತ ಕಾರ್ಯಕ್ರಮವನ್ನ ನಗರಸಭೆ ಹಮ್ಮಿಕೊಂಡಿದೆ. ಇವತ್ತು ಹೋಗ್ತಾ ಇದೆ. ಮೂರು ಸರ್ಕಲ್ಗಳಿಗೆ ಸಂಬಂಧಪಟ್ಟಂಗೆ, ಓಟಿಕೆರೆಯಿಂದ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಪಾಲಿಟೆಕ್ನಿಕ್ ಮುಂಭಾಗದಲ್ಲಿರುವಂತ ಫುಟ್ಪಾತ್ಗೆ ನಮ್ಮಲ್ಲಿ, ಆದ್ರೆ ಅದಕ್ಕೆ ಇನ್ನು ಸ್ವಲ್ಪ ಅಮೌಂಟ್ ಅನ್ನು ಒದಗಿಸಿ ಕ್ರಮಬದ್ಧವಾಗಿ ಅದನ್ನು ಮಾಡ್ಬೇಕಂತ ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ, ಅದನ್ನ ಮತ್ತಷ್ಟು ಹೈಟೆಕ್ ಆಗಿ ಮಾಡ್ಬೇಕಾಗಿರೋದ್ರಿಂದ ಅದನ್ನು ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ನನ್ನ ಪ್ರಕಾರ ಈ ತಿಂಗಳ ಅಂತ್ಯ ಒಳಗಡೆ ಎಲ್ಲ ಕಾಮಗಾರಿಗಳು ಸಹ ಶುರುವಾಗ್ತವೆ.
ಸರ್, ಮುಂದುವರೆ
ಮತ್ತು ಬೆಳ್ಳಿ ಅಂಗಡಿ ವರ್ತಕರು ನನ್ನಲ್ಲಿ ಅವರು ಒಂದು ಕೇಳಿದ್ದಾರೆ, ನಮ್ಗೆ ಸಮಯಾವಕಾಶ ಕೊಡಿ, ನಾವೇ ತೆರವುಗೊಳಿಸಿಕೊಡ್ತೀವಿ ಅಂತ. ಈಗಾಗಲೇ ಅವ್ರಿಗೂ ಸಹ ನಾವು ಸಾರ್ವಜನಿಕರಿಗೆ ಸ್ಪಂದನೆ ಮಾಡ್ಬೇಕಲ್ವಾ ನಗರಸಭೆ ಇರೋದ್ರಿಂದ, ಅವ್ರಿಗೂ ಸಹ ಹೇಳಿದ್ವಿ. ಅವರೊಂದು ವಾರದ ಒಳಗಡೆ ಅವರು ಮತ್ತು ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವಂತವರು ಸಹ ತೆರವುಗೊಳಿಸ್ಕೊಳ್ತಾ ಇದ್ದಾರೆ. ತೆರವುಗೊಳಿಸ್ಕೊಳ್ಳೋ ಪಕ್ಷದಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿ ಸಾರ್ವಜನಿಕ ರೋಡ್ ಅಂತ ಫುಟ್ಪಾತ್ ಅನ್ನ ನಾವು ತೆರವುಗೊಳಿಸ್ತೀವಿ.
ಬೊಂಬು ಬಜಾರು.
ತೆರವುಗೊಳಿಸ್ತೀವಿ, ಯಾವುದೂ ಬಿಡೋದಿಲ್ಲ.